ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಇವತ್ತಂತೂ ಮಕ್ಕಳು ಇಬ್ಬರದ್ದು ಸ್ಕೂಲ್ ಇಲ್ಲ, ಅನ್ವಿತಂದು gathering ಐತಿ. ಸೊ ಇನ್ನ ವಿಂಟರ್ ಸೀಸನ್ ಹಾಲಿಡೇ ಕೊಟ್ಟರು ನೋಡ್ರಿ ಮಕ್ಕಳಿಗೆ. ಅರವಿಂದ್ ಇವತ್ತಿಂದನ ಕೊಟ್ಟರು, ನೆನ್ನೆ ಅಂತೂ ಹಾಫ್ ಡೇ ಇತ್ತು. ಸೊ ಇವತ್ತಿಂದ 10 ಡೇಸ್ ಹಾಲಿಡೇ ಇನ್ನು ಅರವಿಂದ್ ವಿಂಟರ್ ಸೀಸನ್. ನೋಡ್ರಿ, ಬೆಳಗಾವಿ ಒಳಗೆ ಹೆಂಗ ಮಳೆಗಾಲದಾಗ ಒಂದ್ ವಾರ ಹಿಂಗ ರಜಾ ಕೊಟ್ರು, ಇನ್ನ ಚಳಿಗಾಲದಾಗ ಒಂದ್ 10 ದಿನ ರಜಾ. ಹಿಂಗ್ ರಜಾನೂ ರಜಾ ಮಕ್ಕಳಿಗಂತೂ. ಇವಾಗ ಕೊಡೋ ಬದ್ಲಿ ದಸರಾ ಹಬ್ಬದಾಗ ಹಿಂಗ ದೀಪಾವಳಿ ಹಬ್ಬದಾಗ ಕೊಟ್ಟಿದ್ರ, ಸೊ ಆ ಟೈಮ್ನಾಗ ಹಬ್ಬ ಅದು ಇರುತ್ತಲ್ಲ, ಊರ್ಗದು ಹೋಗಕ್ ಚಲೋ ಅನ್ಸ್ತೈತಿ. ಸೊ ಅವಾಗ ಬರೀ ಒಂದ್ 2 ದಿನನ 3 ದಿನ ಅಷ್ಟ ಕೊಟ್ಟಂಗ ಆದ್ರು, 2 ದಿನನ ಅಷ್ಟ ಕೊಟ್ರು, 3 ದಿನ ಇಲ್ಲ ಅಂತ ಅನ್ಸುತ್ತ. ಅದ ಈಗ ನೋಡ್ರಿ, ವಿಂಟರ್ ಸೀಸನ್ 10 ದಿನ ಕೊಟ್ರ, ಒಂದ್ ದಿನ ಅಲ್ಲ 2 ದಿನ ಅಲ್ಲ ಅಂತ. ಸೊ ಅದ ಹೇಳಕಂತಿದ್ವಿ ನಾವು ಮನ್ಯಾಗ ನಿನ್ನೆ, ಇವಾಗ ಕೊಡೋ ಬದ್ಲಿ ಹಬ್ಬದಾಗ ಕೊಡಬಾರ್ದಿತ್ತ, ದಸರಾ ಹಬ್ಬದಾಗ ದೀಪಾವಳಿ ಹಬ್ಬದಾಗ ಅಂತಂದ. ಸೊ ಇವಾಗೇನು ಹಬ್ಬ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್, ಸುಮ್ಮನೆ 10 ದಿನ ಕೊಡ್ತಾರ ನೋಡ್ರಿ. ಸೊ ಈಗ ನಾಷ್ಟ ಮಾಡಕಂತ ನೋಡ್ರಿ. ನಾಷ್ಟ ಇವತ್ತು ಚಿತ್ರಾನ್ನ ಮಾಡಬೇಕು. ಚಿತ್ರಾನ್ನ ಮಾಡಕ ರೈಸ್ ಮಾಡ್ಕೊಂಡಿನಿ. ಇವತ್ತು ಮಕ್ಕಳ ಸ್ಕೂಲ್ ರಜಾ ಅಲ್ಲ, ಸೊ ಎದ್ದಿದ್ದೀನು ಲೇಟ್. ಈಗ ನಾಷ್ಟ ಮಾಡಕಂತೀನಿ ನೋಡ್ರಿ. ಈಗ ನೋಡ್ರಿ, ಚಿತ್ರಾನ್ನ ಮಾಡ್ಬೇಕು. ಒಂದ ಒಂದ್ ನೆಲ್ಲಿಕಾಯಿ ಐತಿ, ಸೊ ನೆಲ್ಲಿಕಾಯಿ ಹಾಕಿ ಮಾಡ್ತೀನಿ. ಅಂದ್ರ ಒಂದ್ ನಾಲ್ಕೈದು ಇದ್ದು ಅಂತಂದ್ರ ಬರೀ ನೆಲ್ಲಿಕಾಯಿ ಚಿತ್ರಾನ್ನ ಮಾಡ್ಬೋದಾಗಿತ್ತು. ಮಾವಿನಕಾಯಿ ಚಿತ್ರಾನ್ನ ಇದ್ರ ಒಳಗ ಅಷ್ಟ ಮಾಡ್ತಾರ. ಮಾವಿನಕಾಯಿ ಚಿತ್ರಾನ್ನ ಸಮ್ಮರ್ ಒಳಗ ಅಷ್ಟ ಮಾಡ್ತಾರ, ಅವಾಗ ಅಷ್ಟ ಬರ್ತೈತೆ ಅದು ಮಾವಿನಕಾಯಿ season. May, April, May, March ಈ ಟೈಮ್ನಾಗ ಬರ್ತೈತೆ ಮಾವಿನಕಾಯಿ. ಎಲ್ಲ ಟೈಮ್ನಾಗ ಮಾವಿನಕಾಯಿ ಚಿತ್ರಾನ್ನ ಮಾಡಕ್ಕಾಗುತ್ತ?
ಮಮ್ಮಿ, ನಂದ ಬರ್ತಡೇ ಮೇ ಒಳಗೆ ಐತ್ಲಿ.
ಏನ್ ಮೇ ಒಳಗೆ ಐತಿ ಬರ್ತಡೆ?
ಮತ್ ನನ್ನ ಫೇವ್ರೇಟ್ ಫ್ರೂಟನು ಮೇ ಒಳಗನ ಐತಿ, ಮ್ಯಾಂಗೋ.
ಹೌದಲ್ಲ? ಎಸ್, ಈಗ ನೋಡ್ರಿ, ಚಿತ್ರಾನ್ನ ಮಾಡಕ್ಕೆಲ್ಲ ರೆಡಿ ಮಾಡ್ಕೊಂಡಿನಿ. ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ನೆಲ್ಲಿಕಾಯಿ, ಸೊ ಎಲ್ಲ ಹೆಚ್ಕೊಂಡಿನಿ. ಈಗ ನೋಡ್ರಿ, ಒಗ್ಗರಣೆ ಹಾಕಕ್ಕಂತೀನಿ. ಏನಿದು ಸೌಂಡ ಬರುವಲ್ದಲ್ಲ? ಗ್ಯಾಸ್ ಖಾಲಿ ಬಂದೈತಿ, ಗ್ಯಾಸ್ ಹಚ್ಬೇಕು. ಏನ ನೋಡಿ, ಗ್ಯಾಸ್ ಖಾಲಿ ಆಗೈತಿ, ಇದು ಒಗ್ಗರಣೆ ಮಾಡಿ ಬರ್ತೀನಿ, ಏನ್ ನೋಡ್ತೀನಿ.
ಅಯ್ಯೋ ಉರಿ, ಗ್ಯಾಸ್ ಏನ್ ಖಾಲಿ ಆಗಿಲ್ಲ ಐತಿ ಗ್ಯಾಸ್. ಗ್ಯಾಸ್ ಖಾಲಿ ಆಗಿಲ್ಲ ಅರ್ವಿನ್. ನೋಡು, ನಾನ್ ಗ್ಯಾಸ್ ಖಾಲಿ ಆಗಿತ್ತು ಅಂತಂದ್ ಮಾಡಿದ್ದೆ. ಗ್ಯಾಸ್ ಖಾಲಿ ಆಗಿಲ್ಲ. ಗ್ಯಾಸ್ ಫ್ಲೇಮ್ ಫುಲ್ ಲೋ ಇಟ್ಟಾಗ ಸೊ ಯಾಕೋ ಗ್ಯಾಸ್ ಬಾಳ ಸಣ್ಣ ಉರಿಯಾಕಂತೈತಿ. ಇದನ್ನು ಬಾಳ ಸಣ್ಣ ಉರಿಯಾಗಲ್ಲ ನೋಡಲ್ಲ. ಇವನ್ ಹೊಲಸ್ ಕುಂತೈತೆ, ಏನ್ ಮಾಡೈತೆ ನೋಡಿ ಚೆಕ್ ಮಾಡ್ಬೇಕು. ಸೊ ಈಗ ಚಿತ್ರಾನ್ನ ಗೊಜ್ಜು ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು ನೋಡ್ರಿ, ಗ್ಯಾಸ್ ಫ್ಲೇಮ್ ಎಷ್ಟು ಸಣ್ಣಗೆ ಉರಿಯಾಕಂತೈತಿ ಅಂತೇಳಿ ನೋಡ್ತಿರ್ಬೋದು. ಜೋರಾಗಿ ಇಟ್ರು ಭಾಳ ಅಷ್ಟೊಂದೇನು ಉರಿಯವಲ್ದು ಗ್ಯಾಸ್. ಫುಲ್ ಸಣ್ಣಗೆ ಇಟ್ರಂತೂ ಮುಗ್ದ ಹೋತಿ, ಏಟು ಕಾಣೋದನ್ನ ನೋಡ್ರಿ ಹೆಂಗ್ ಪಕ್ ಪಕ್ ಮಾಡ್ತೈತಿ. ಗ್ಯಾಸ್ ಖಾಲಿಗಾಗ ಬಂದಿರ್ಬೇಕು. ಯಾವಾಗ ಹಚ್ಚಿದ್ದಂದ್ರ ಗ್ಯಾಸ್ ದಸರಾ ಹಬ್ಬ ಮುಗಿಸ್ಕೊಂಡು ಬಂದಿದ್ವಿ ಊರಿಂದ. ಸೊ ಅವಾಗ ಒಂದ್ 2 ದಿನದ ಖಾಲಿ ಆಗಿತ್ತು ನೋಡ್ರಿ. ಆ ಖಾಲಿ ಆಗಿದ್ದು ಇಲ್ಲಿ ಮಟ್ಟ ಬಂದೈತಿ ಈಗ. 2 ತಿಂಗಳ, 2 ತಿಂಗಳ ಡೇಟ್ ಒಂದ್ ನೆನಪಿಲ್ಲ ನೋಡ್ರಿ. ಒಟ್ಟು ದಸರಾ ಹಬ್ಬಕ್ಕೆ ಹೋಗಿ ಬಂದಿದ್ವಿ, ಒಂದ್ 2 ದಿನ ಹಿಂಗಾಗಿತ್ತು ಅಷ್ಟ. 2 ದಿನನ ಹಿಂಗ್ ಭಾಳ ಅಂದ್ರೆ 3 ದಿನ ಹಿಂಗಾಗಿತ್ತು ನೋಡ್ರಿ, ಅವಾಗ ಖಾಲಿ ಆಗಿತ್ತು.
ನೀ ಚಾ ಮಾಡ್ಪಲ್ಲ?
ಮಾಡ್ತೀನಪ್ಪ ಈಗ ಚಾ. ನೋಡ್ರಿ, ಮಕ್ಳಿಗೆ ಚಾ ಅಂತ. ಗ್ಯಾಸಿಂದ ನಂಗೆ ಚಿಂತೆ ಅಂತ ಈಗ ಹಿಂಗ್ಯಾಕ್ ಮಾಡಾಕಂತೈತಿ ಅಂತೇಳಿ. ಫುಲ್ ಜೋರ್ ಇಟ್ರ ಗ್ಯಾಸ್ ಫ್ಲೇಮ್ ಐತಿ ನೋಡ್ರಿ, ತೋರಿಸ್ತೀನಿ. ಬಂದ್ ಮಾಡಿದಿನ ರೀ? ನೋಡ್ರಿ, ಇಷ್ಟು ಉರಿತೈತಿ. ಬೆಳಕು ಜಾಸ್ತಿ ಐತಲ್ಲ, ಸೊ ಹಂಗಾಗಿ ಅಷ್ಟು ಕಾಣವಲ್ದು ಗ್ಯಾಸ್ ಉರಿಯೋದು. ಆದ್ರೆ ಇದಕ್ಕಿಂತ ಜೋರಾಗಿ ಉರಿಬೇಕಾಗೈತಿ. ಫುಲ್ ಫುಲ್ ಹೈ ಇಟ್ಟಿ ನೋಡ್ರಿ, ಇದಕ್ಕೆ ಜೋರಾಗಿ ಉರಿಬೇಕಿತ್ತು. ಲೋ ಇಟ್ರಂತ ಮುಗ್ದ ಹೋತ್ ನೋಡ್ರಿ, ಪಕ್ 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 ಮಾಡಕಂತೈತಿ. ಗ್ಯಾಸ್ ಖಾಲಿ ಹಿಂಗ್ ಮಾಡಕಂತೈತೇನೋ ಏನೋ. ನೋಡೋಣ ಏನಾಗೈತಿ ಅಂತೇಳಿ. ಇದ್ದಕ್ಕಿದ್ದಂಗ ಅಡಿಗೆ ಮಾಡೋದು ಹಿಂಗತೆ ಆಯ್ತು ನೋಡ್ರಿ. ಅದು ಹಂಗತೆ ಆಗೋದು ನೋಡಿ ಗ್ಯಾಸ್ ಖಾಲಿ ಆಯ್ತು ಅಂತ ನಾನು ಹಚ್ಚಾಕ್ ಹೊಂಟೀನಿ. ಮತ್ತೆ ಈಚೆ ಕಡೆದ ಗ್ಯಾಸ್ ಹಚ್ಚಿ ನೋಡ್ದೆ, ಅವಾಗ ಏ ಚೆನ್ನಾಗನ ಉರಿಯಾಕತ್ತದಲ್ಲ, ಏನಾಗೈತಿ ಅಂತೇಳಿ. ಹೊಲಸ್ ಗಿಲ್ಸ್ ಕುಂತೈತೆ, ಏನ್ ಮಾಡುತ್ತೆ? ಹೊಲಸ್ ಕುಂತ್ರ ಎರಡು ಗ್ಯಾಸ್ನು ಒಂದ ಸರ್ತಿಗೆ ಕುಂದ್ರಂಗಿಲ್ಲ. ಒಂದ್ ಕಡೆ ಕುಂತ್ರ ಇನ್ನೊಂದ್ ಕಡೆ ಚಂದ ಉರಿಬೇಕಾಗಿತ್ತು. ಸೊ ಇದನ್ನು ಹಂಗಾಗಿತ್ತು, ಸೇಮ್ ಟು ಸೇಮ್. ಇದು ಹಂಗ ಸಣ್ಣಗನ ಉರಿಯಾಕಂತೈತಿ. ಇನ್ನೇನಾಗೈತ? ಸೊ ಈಗ ಮಕ್ಕಳು ನೋಡ್ರಿ ಚಾ ಅಂತ ಮೊನ್ನೆ ಡಿಮಾರ್ಟ್ನಾಗ ಬಿಸ್ಕಿಟ್ ತಗೊಂಬಂದಿನಲ್ಲ, ಸೊ ಅವ್ರಿಗೆ ಚಾ ಮಾಡ್ಕೊಡ್ಬೇಕಂತ. ಸೊ ಚಾ ಮಾಡ್ಕೊಡ್ತೀನಿ. ಇನ್ನು ನಾಷ್ಟ ಇಲ್ಲ ಎಲ್ಲರದು, ನಾಷ್ಟ ಮಾಡ್ಬೇಕು. ಅಂಡ್ ನಾನು ಇವತ್ತು ಹೇರ್ ವಾಶ್ ಮಾಡ್ಕೋಬೇಕು ನೋಡ್ರಿ. ಸೊ ಹೇರ್ ವಾಶ್ ಮಾಡ್ಕೊಳಕ ಮುಂಜಾನೆ ಎದ್ದುಗಟ್ಟಿನ ತಲೆಗೆ ಚೆನ್ನಾಗಿ ಆಯಿಲ್ ಎಲ್ಲ ಅಪ್ಲೈ ಮಾಡ್ಕೊಂಡಿನಿ. ಒಂದ್ 2-3 ತಾಸಾಗಿಂದ ಹೇರ್ ವಾಶ್ ಮಾಡ್ಕೋಬೇಕು.
ಸೊ ಅನ್ವಿತನು ನೋಡ್ರಿ, 10 ಕಿಲೋ ಮರ್ಚಿ ರೂಮ್ ಕಸ ಗುಡ್ಸ್ ಬಂದು. ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ಹಾಲ್ನಾಗನ ಮಾಡಿದ್ರತ್ತ ಅಂತೇಳಿ ತಂಬಲ್ಲ. ಚಾ ಪುಡಿನೂ ಖಾಲಿ ಆಗೈತಿ. ಇನ್ನು ಡಬ್ಬ್ಯಾಗ ಐತೆ, ಏನು ಮಾಡ್ತೆ ಚೆಕ್ ಮಾಡ್ಬೇಕು. ಸಾಕು, ಭಾಳ ಚಾ ಪುಡಿ ಹಾಕಿದ್ರೆ ಟೇಸ್ಟ್ ಆಗಲ್ಲ, ಮತ್ತೆ ಭಾಳ ಸ್ಟ್ರಾಂಗ್ ಆಗುತ್ತೆ.
ಹಂಗ ಹಾಕು.
ನೋಡ್ರಿ, ನಮ್ಮ ಮನೆ ಸಕ್ಕರೆ ಅಷ್ಟು ಯೂಸ್ ಆಗಂಗನ ಇಲ್ಲ. ಹಂಗ ಸಕ್ಕರೆ ಡಬ್ಬ ತುಂಬಿದ್ದ ಹಂಗೈತೆ ಹಂಗೈತಿ.
ಯಾರಿಗಾರ ಒಂದ್ ಬಂಡಲ್ ಕೊಟ್ಟು ಬಿಡ್ಲ.
ನಮ್ಮ ಯೂಟ್ಯೂಬರ್ಸ್ ಕೊಟ್ಬಿಡೋಣ ವ್ಯೂವರ್ಸ್ಗೆ. ತಗೋಬರ್ರಿ, ನಮ್ಮ ಒಂದು ಮನೆ ಚಾ ಇದು ಸಕ್ಕರೆ ಜಗ್ ಐತಿ, ಯಾರಿಗಾರ ಕೊಟ್ಟು ಬಿಡ್ರಿ ಅನ್ನಕತ್ತ ನಮ್ಮ ಅರ್ವಿನ. ತಗೋರಿ, ಸಕ್ರಿ ತಗೊಂಡೋಗ್ರಿ. ಸರಿ, ಮುಚ್ಚು ಸರಿ.
ಮಮ್ಮಿ, ಫಸ್ಟ್ ಟೈಮ್ ಚಾ ಮಾಡಕತ್ತೀಯ?
ಆಫ್ಟರ್ ಲಾಂಗ್ ಟೈಮ್ ಆಗಿ ಒಂದು ಚಾ ಮಾಡಕಂತೀವಿ. ಅದು ಬಿಸ್ಕಿಟ್ ಅದಾವ ಅಂತಂದು.
ತಗೋ.
ಪ್ಲೇಟ್ ತಗೋರಿ.
ಪ್ಲೇಟ್ ಸರಿ, ಈ ಪ್ಲೇಟ್ ಏ.
ಅದು ಬೇಡ, ಅವನ್ ತಗೋರಿ ಅಲ್ಲದವ್ರ.
Marie Marie gold.
Marie Marie gold. ಎಷ್ಟು ರೇಟ್ ಅದಾವ ಬಿಸ್ಕಿಟ್? ಎಲ್ಲಿ ಹಿಡಿತೀನಿ ಇದು ನೋಡು, ಮಿಡಲ್ ಹಿಡಿ. ಹಾ.
ಬಸ್.
ಹಾ.
ನಂಗ.
ನಿನಗಿಲ್ಲ. ನಾವಿಬ್ರು ಅಷ್ಟ ತಿಂತೀವಪ್ಪ, ನಿನಗೆ ಕೊಡಲ್ಲ.
ತಾತ ಇದನ್ನ ತಿಂತಾನಲ್ಲ. ಬಿಸ್ಕಿಟ್.
ತಾತ ಇದನ್ನ ತಿಂತ ಬಿಸ್ಕಿಟ್. ಶುಗರ್ ಇದ್ದಾರ ಜಾಸ್ತಿ ಇದ ಬಿಸ್ಕಿಟ್ ತಿಂತಾರ. ಯಾಕೆ ತಿಂತಾರೆ ಹೇಳು?
ಯಾಕ?
ಇದ್ರೊಳಗ ಸಕ್ಕರೆ ಅಂಶ ಕಡಿಮೆ ಇರ್ತೈತಿ, ಅದಕ್ಕ ಇದನ್ನ ತಿಂತಾರ. ಅದ ಬ್ಯಾರೆ ಬಿಸ್ಕಿಟ್, ಪಾರ್ಲೆ ಬಿಸ್ಕಿಟ್, ಅದು ಹೆವಿ ಸಕ್ಕರೆ ಇರ್ತೈತಿ. ಅದು ಶುಗರ್ ಪೇಷಂಟ್ ಇದ್ದಾರೆ ತಿನ್ನಲ್ಲ.
ನಾವು ತಿನ್ನಬಾರದು, ಯಾಕೆ ಹೇಳು?
ನಾವು ತಿನ್ಬಾರ್ದು ಆಕ್ಚುಲಿ.
ನಾವು ಪಾರ್ಲೆಜಿ ಫ್ಯಾಕ್ಟ್ರಿಗೆ ಹೋಗಿದ್ವಿ.
ಬಿಸ್ಕಿಟ್ ಕಂಪ್ನಿ ಒಳಗ ಅದ ಫಸ್ಟ್ ಕಂಪ್ನಿ ಪಾರ್ಲೇಜಿ.
ಅವಾಗೆಲ್ಲ ನಾವು ಸಣ್ಣರಿದ್ದಾಗ ಪಾರ್ಲೇಜಿ ಬಿಸ್ಕಿಟ್ ಒಂದ್ ಬಿಟ್ರೆ ಯಾವ ಬಿಸ್ಕಿಟ್ ಸಿಗ್ತಿದ್ದಿಲ್ಲ, ಅದು ಒಂದ ಇತ್ತು.
ಹಂಗಾರೆ ಮ್ಯಾರಿಗೋಲ್ಡ್ ಈಗ ಬಂದೈತಿ.
ಆಮ್ಯಾಗ ಬರ್ಬರ್ತಾ ಬಂದವು ಇವು. ಇವೇನ್ ಭಾಳ ಅದಾವಲ್ಲ ಇವಾಗಿನ ಎಷ್ಟು ತರ ವೆರೈಟಿ ಬಿಸ್ಕಿಟ್ ಈಗ.
ಹ್ಯಾಪಿ ಹ್ಯಾಪಿ.
ಮತ್ ಬೆಣ್ಣೆ ಬಿಸ್ಕಿಟ್ ಅಂತಂದು ಊರಾಗ ಮಾರಾಕ್ ಬರ್ತಿದ್ರು ಗಾಡಿ ಮ್ಯಾಗ.
ಬೆಣ್ಣಿ ಬಿಸ್ಕಿಟ?
ಹ್ಮ್, ಬೆಣ್ಣೆ ಬಿಸ್ಕಿಟ್. ಆದ್ರ ಅದು ಪ್ಯಾಕ್ ಗೀಕ್ ಏನು ಇರ್ತಿದ್ದಿಲ್ಲ, ಖುಲ್ಲಾ ನಮ್ಗೆ ಎಷ್ಟು ಬೇಕಷ್ಟು ಕೊಡ್ತಿದ್ರು. ಪ್ಯಾಕೆಟ್ ಇರ್ತಿದ್ದಿಲ್ಲ ಅದು. ಮತ್ತ
ಅಂದ್ರ ಅದ ಎಷ್ಟು ರೂಪಾಯಿಗೆ ಒಂದ?
ಎಷ್ಟು ರೂಪಾಯಿ ಒಂದನ ನೆನಪಿಲ್ಲ. ಆದ್ರ ಸಖತ್ ರುಚಿ ಇರ್ತೈತೆ, ಸ್ವಲ್ಪ ಆರೆಂಜ್ ಟೈಪ್ನಾಗ ಇರ್ತೈತೆ ಅದು ಬಿಸ್ಕಿಟ್. ಬಟರ್ ಬಿಸ್ಕಿಟ್ ಅಂತೀರಲ್ಲ ನೀವು, ಸಿಗ್ತಾವಲ್ಲ ಬೇಕ್ರಿ ಒಳಗ. ಬೆಣ್ಣೆ ಅಂದ್ರೆ ಏನು ಬಟರ್ ಇಲ್ಲ, ಬಟರ್ ಬಿಸ್ಕಿಟ್ ಅಂತ ಹೇಳಿ ಸಿಗ್ತೈತಲ್ಲ ಬೇಕ್ರಿ ಒಳಗ.
ಹಾ. ಮತ್ತೆ ಅದನ್ನ ಕೇಳುದು ಹೆಸರು.
ಸಣ್ಣ ಸಣ್ಣ ಇಟ್ಟಿಟ ಇಟ್ಟಿಟ ಇರ್ತಿದ್ದು ಬೆಣ್ಣೆ ಬಿಸ್ಕಿಟ್ ಅಂತಂದ ಊರಾಗ ಮಾರಕ್ ಬರ್ತಿದ್ದು. ಆರೆಂಜ್ ಕಲರ್ ಇರ್ತಿತ್ತು. ಅನ್ನೆಲ್ಲ ಅವಾಗ ಸಣ್ಣರಿದ್ದಾಗ ತಿಂದಿದ್ದು, ಭಾಳ ತಿಂದೇ ಇಲ್ಲ ನಾನು ಊರಾಗ. ಯಾರು ಬರೋದನ್ನ ಇಲ್ಲ ಹಂಗತೆ ಮಾರಾಕ. ಅವಾಗೆಲ್ಲ ಬರ್ತಿದ್ರು.
ಅದು ಹೋಮ್ ಮೇಡ.
ಹೆಂಗ್ ಮಾಡ್ತಿದ್ರು ನಾವು ಮನ್ಯಾಗ ಮಾಡ್ತಿದ್ರು, ಹೆಂಗ್ ಮಾಡ್ತಿದ್ರು ಗೊತ್ತಿಲ್ಲ. ಅವ್ರ ಊರಾಗ ಮಾರಾಕ್ ಬರ್ತಿದ್ರು. ಸೊ ನೀವು ನೋಡ್ತಿರೋಂತ ವ್ಯೂವರ್ಸ್, ಸಣ್ಣರಿದ್ದಾಗ ಯಾರು ಬೆಣ್ಣೆ ಬಿಸ್ಕಿಟ್ ಯಾರು ತಿಂದಿರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನಂತೂ ಸಣ್ಣಕ್ಕಿದ್ದಾಗ ತಿಂದಾಗ ಹೊಳ್ಳಿ ತಿಂದೇ ಇಲ್ಲ ನೋಡ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಸ್ಕೂಲ್ ಅಲ್ಲಿ ಗ್ಯಾದರಿಂಗ್ ಇದೆ, ಅದಕ್ಕೆ ನಮ್ಮ ಮಮ್ಮಿ ತುರ್ಬ ಹಾಕಿ ಕಲ್ಸಾಕತ್ತಾಳು.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಅನ್ವಿತಾ ಸ್ಕೂಲ್ಗೆ ರೆಡಿ ಆದ್ಲಿ. ಈಗ ಟೈಮ್ 12 ಗಂಟೆ ಆಗೈತಿ, 12:30 ಬಸ್ ಬರ್ತೈತಿ. ಸೊ ಹೇರ್ ಸ್ಟೈಲ್ ಎಲ್ಲ ಮಾಡಿ ಮನ್ಯಾಗನ ಕಳಿಸ್ಬೇಕಂತ. ಸೊ ಅಲ್ಲಿ ಹೋಗುತ್ಲೇ ಇನ್ನೂ ನೀವು ಡ್ಯಾನ್ಸ್, ನಿಮ್ದು ಡ್ಯಾನ್ಸ್ ಬರುತ್ತಲೇ ಏನಿಲ್ಲ ಒಂದ್ 7 8 ಗಂಟೆ ಆಗುತ್ತ. ಅಟೊತ್ತಿಗೆ ಈಗ ಮನ್ಯಾಗ ಹೇರ್ ಸ್ಟೈಲ್ ಮಾಡಿ ಕಳ್ಸಿರ್ತೀರ, ಎಲ್ಲ ಚಿಪ್ಪಡಾಗ್ಬಿಡ್ತೈತಿ.
ಮತ್ತೊಂದ್ಸಲ ಬರ್ತಾರೆ ಯಾರಿಗ್ ಗೊತ್ತ.
ನೋಡ್ರಿ, ಹೇರ್ ಸ್ಟೈಲ್ ಮಾಡಕ ಕೂದ್ಲನ ಇಲ್ಲ, ಹೆಂಗ್ ಹಾಕ್ಬೇಕು ಅಂತ ನಿನ್ನೆ ಟ್ರೈ ಮಾಡೀನಿ ಆಕ್ಚುಲಿ. ಸ್ವಲ್ಪ ಅದಾವ ಹೇರ್ಸ್, ಹೆಂಗ್ ಹಾಕೋದು ಅಂತ ಹೇಳಿ.
ಮುಂದಿನ ತಗೋ.
ತುರ್ಬ ಹಾಕ್ಬೇಕಂತ ನೋಡ್ರಿ, ತುರ್ಬ ಹಾಕಕ್ಕೆಲ್ಲ ಬರುದನ ಇಲ್ಲ.
ನೀನ್ ಬಂದಿತ್ತಲ್ಲ.
ಹಿಂಗ್ ಜುಟ್ಟು ಹಾಕಿನಿ. ಸೊ ಮುಂದ ಚುಪ್ಪರ್ ಕೂದ್ಲದಾವಲ್ಲ, ಸೊ ಹಿಂಗೆ ಹೇರ್ಪಿನ್ ಹಾಕ್ತೀನಿ. ಅಲ್ಲಿ ಡ್ಯಾನ್ಸ್ ಮಾಡುವಂತ ಮತ್ತಿಟ್ಟ ಕೂದ್ಲಿದ್ದಕ್ಕ ಹಾಕಿನಿ. ಕೊಡಿ ಇನ್ನೊಂದೆರಡು ಕೊಡಿ, ಈಚೆ ಒಂದೆರಡು ಒಂದು ಫೋನ್. ಗಟ್ಟಿ ಗಿಡಿಬೇಕು ನೀ ತಲಿ ಬಂದ ಎತ್ತಾಗ ಗೊತ್ತಿರ್ತೀನಿ, ಅತ್ತಾಗ ಹೋಗ್ಬಾರ್ದು.
Okay okay.
ತಲೆ ತಲೆ ಸಣ್ಣ ಸಣ್ಣ ಮೀನು ಇರ್ತೈತಿಲ್ಲ.
ಅರ್ವಿ.
ಅವನ್ನೆಲ್ಲ ಮುಟ್ಟಿ ಬೇಡ.
ಸೊ ನೋಡ್ರಿ, ತುರ್ಬ ಹಾಕಕ್ಕ ಈ ರೀತಿ ಒಂದು ಬನ್ ತಗೊಂಡಿನಿ. ಸೊ ಬನ್ ತಗೊಂಡು ಇವನ್ನೆಲ್ಲ ಕೂದಲ ಈಗ ಬನ್ ಸುತ್ತಲೂ ಹಿಂಗೆ ಸ್ಪ್ರೆಡ್ ಮಾಡಬೇಕು.
ಅರ್ವಿನ.
ಅರವಿಂದ್ ಸುಮ್ ಕುಂದ್ರ. ಎಂತ ಚಲೋ ಕೂದ್ಲ ಕಟಿಂಗ್ ಮಾಡ್ಕೊಂಡು ಈಗ ನೋಡ್ರಿ, ಹೆಣ್ಮಕ್ಳಿಗೆ ಏನಾದ್ರು ಹಿಂಗೆ ಫಂಕ್ಷನ್ ಬಂದಾಗ ಕೂದ್ಲ ಬೇಕಾಗ್ತಾವು.
ಮಮ್ಮಿ ನಾನು ಹಿಂಗೆ ಹಾಕಿದ ತಡಿ.
ಬಡ ಬಡ ಹಠ ಮಾಡಿ ಹತ್ತು ಕರೆದು ಕಟಿಂಗ್ ಮಾಡಿಸ್ಕೊಂಡ್ಲು. ನೀ ಹೆಚ್ಚು ನೀ ಮಾಡಿದ್ದಕ್ಕೆ ಈಗ ನಾ ಹಿಂಗ್ ರೆಡಿ ಮಾಡಿ ಕಳಿಸ್ಬಾರ್ದ ನಿನ್ನ. ಹೆಂಗ್ ಮಾಡ್ತಿ ಮಾಡ್ಕೋ ಹೋಗನ್ಬೇಕು ನಿನಗ, ಅಂದ್ರ ಗೊತ್ತಾಗತ್ ನಿನಗ. ಹೇಳಿ ಮಾತ್ ಕೇಳಲ್ಲ. ಕೊಡ ಅದನ್ನ, ಇದನ್ ಕೊಡು ರಬ್ಬರ್.
ಯಾವ್ದು ಸಣ್ಣ?
ಸಣ್ಣದು ಕೊಡು. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಹಾಕಿನಿ ಈಗ ಬನ್ನ. ನೋಡ್ತಿರ್ಬೋದು, ಸೈಡ್ ಕೂದಲೆಲ್ಲ ಸ್ವಲ್ಪ ಹಿಂಗೆ ಮ್ಯಾಗ ಪಿನ್ ಹಾಕಿ ಇದು ಮಾಡಬೇಕು. ತೆಗಿತೀನಿ, ಸುಮ್ಮಿರು ಒಂದಿಟ್ಟು. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಆಗೈತೆ ಹೇರ್ ಸ್ಟೈಲು. ಸೊ ನೋಡ್ತಿರ್ಬೋದು, ಜ್ಯುವೆಲ್ರಿ ಎಲ್ಲ ಅವರು ಎಲ್ಲ ಸ್ಕೂಲ್ನಾಗ ಹಾಕ್ತಾರಂತ ರೆಡಿ ಮಾಡಿ. ಓಕೆ ನಮಿತಾ, ಚಲೋ ಆಗೈತಿ? ಎಸ್ ನೋಡ್ರಿ, ಈಗ ಹೇರ್ ಸ್ಟೈಲ್ ಅಂತೂ ಮಾಡಿದ್ದಾಯ್ತು ಮನ್ಯಾಗ. ಸೊ ಜ್ಯುವೆಲ್ರಿ ಎಲ್ಲ ಅಲ್ಲೇ ಸ್ಕೂಲ್ನಾಗ ಹೋಗಿ ಅಂತ ಹಾಕ್ತಾರಂತ ಅವರು. ಟೀಚರ್ ಹಾಕ್ತಾರ ಏನು ಮೇಕಪ್ ಮಾಡೋರು ಬರ್ತಾರ?
ಮೇಕಪ್ ಮಾಡಾರ ಬರ್ತಾರ.
ಸೊ ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ, ಯಾವ ರೀತಿ ಕಾಸ್ಟ್ಯೂಮ್ ಐತಿ ಏನು ಅನ್ನೋದು ಅಲ್ಲೇ ಸ್ಕೂಲ್ನಾಗ ಹೋಗಿಂದ ನೋಡಬೇಕು. ಎಲ್ಲ ಐಟಮ್ಸ್ ಇಟ್ಕೊಂಡು ತಗೋ, ಈ ಪೌಡ್ರು ಏನೇನದ ನೋಡಿ, ಎಲ್ಲ ಐಟಮ್ಸ್ ತಗೊಂಡ್ ನಡಿ.
ಹಚ್ಕೋಬೇಕೀಗ.
ಸೊ ಇವತ್ತು ನಾನು ಒಪ್ಪತ್ತಿರೋದ್ರಿಂದ ಮಧ್ಯಾಹ್ನಕ್ಕೆ ನೋಡ್ರಿ ಚುಮ್ಮರಿ ಸೋಸ್ಲ ಮಾಡ್ಕೊಂಡೀನಿ. ಬೆಳಗ್ಗೆ ಹಾಲು ಮತ್ತು ಬಿಸ್ಕೆಟ್ ಏನು ತಿಂದಿದ್ನಲ್ಲ, ಸೊ ಮಧ್ಯಾಹ್ನವರೆಗೂ ಇಲ್ಲಿವರೆಗೂ ಹಂಗೆ ಇದ್ದೆ ನೋಡ್ರಿ. ಸೊ ಈಗ ಸ್ನಾನ ಬಟ್ಟೆ ಎಲ್ಲ ತೊಳೆದಾಕಿ ಈಗ ಮಧ್ಯಾಹ್ನಕ್ಕೆ ಚುಮ್ಮರಿ ಸೋಸ್ಲ ಮಾಡಿಕೊಂಡೆ. ಹಂಗೆ ಪಾರ್ಲರ್ಗೆ ಹೋಗಿ ಐಬ್ರೋ ಒಂದು ಮಾಡಿಸ್ಕೊಂಬರೋದಿತ್ತು. ಸೊ ಮಾಡಿಸೇ ಇರಲಿಲ್ಲ, ಐಬ್ರೋ ಒಂದು ಮಾಡಿಸ್ಕೊಂಡು ಬಂದೆ. ಅದನ್ನು ಈಗ ಚುರ್ಮರಿ ಸೋಸ್ಲ ಹಾಕಿ ಕೊಟ್ಟೆ ನೋಡ್ರಿ. ಸೊ ಈಗ ಅನಿತನ್ ಸ್ಕೂಲಿಗೆ ಹೋಗಕ್ಕಂತ ಹೇಳಿ ರೆಡಿಯಾಗಿ ನೋಡ್ರಿ. ಅನಿತನ್ ಸ್ಕೂಲಿಗೆ ಇವತ್ತು ಗ್ಯಾದರಿಂಗ್ ಐತಲ್ಲ, ಸೊ ಆಲ್ರೆಡಿ ಟೈಮ್ 5 ಆಗೈತಿ. ನಾವು ಸೊ ಜಲ್ದಿ ಹೋಗ್ಬೇಕಂತಂದ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋತ್ಲೆ ಈಗ ಲೇಟ್ ಆಗೈತೆ ನೋಡ್ರಿ. ಅರ್ಧ ತಾಸು ಯಾಕ, 4 ಗಂಟೆ ಕೊಟ್ಟು ಸ್ಕೂಲ್ನಾಗ ಇರ್ಬೇಕಂತಂದು ಹೇಳಿದ್ಲು. 4:30 ಆದ್ರೂ ಇನ್ನೂ ಇಲ್ಲೇ ಇದೀವಿ. ಸೊ ಬರೀ ಹೋಗೋಣ ಅಂತ. ಇವತ್ತಿನ ಔಟ್ಫಿಟ್ ಈ ರೀತಿಯಾಗಿ ಐತಿ ನೋಡ್ರಿ. So white colour long gown wear ಮಾಡೀನಿ. ಸೊ ಹೆಂಗೆ ಕಾಣಕತ್ತೀನಿ ಅಂತ ನೋಡ್ರಿ. ಅರ್ವಿನ್ ಅಂತೂ ಈ ರೀತಿಯಾಗಿ ರೆಡಿ ಆಗ್ಯಾನ. ಅವನ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡನ, ಅವನ ರೆಡಿ ಆಗ್ಯಾನ. ಡ್ರೆಸ್ ಬ್ಯಾಡ ಅರ್ವಿನ್, ಹಳೇದಾಗೈತಿ, ಬೇರೆ ಹಾಕೋ ಅಂತ ಹೇಳಿ ಡ್ರೆಸ್ ಕೊಟ್ರ ಅಲ್ಲಿ ಹೋಗದಾನ.
ಎದಕ್ಕೆ ಈ ಚೈನ್ ಕೊಡಿದ್ದ ಸೂಟ್.
ಹೊಸ ನೋಡ್ರಿ, ಹೊಸ ಚೈನ್ಗೋಸ್ಕರ, ಅದು 10 ರೂಪಾಯಿ ಚೈನ್ಗೋಸ್ಕರ ಈ ಚೈನಿಗೆ ಈ ಡ್ರೆಸ್ ಮ್ಯಾಚ್ ಮಾಡ್ಯಾನ. ಏನ್ ಅರ್ವಿಂದ್, ಅದನ್ನ ಹಳೇದಿದು ನೋಡ್ರಿ, ಡೈಲಿ ವೇರ್ ಹಾಕಿ ನೀವು ಮನ್ಯಾಗ ಹಾಕೊಳಕಂತಂದ. ಸೊ ಇದು ಬ್ಯಾಡ, ಎಲ್ಲ ಒಂದ್ ಸ್ವಲ್ಪ ಕಲರ್ ಎಲ್ಲ ಮಬ್ಬದಂಗ ಆಗೈತಿ, ಬ್ಯಾಡ ಅಂದ್ರು ಕೇಳವಲ್ಲ, ಇದ ಬೇಕಂತಂದ್ ಹಾಕೊಂಡ ನೋಡ್ರಿ. ಅಂದ್ರೆ ನಾನು ವೈಟ್ ಕಲರ್ ಡ್ರೆಸ್ ವೇರ್ ಮಾಡಿನಲ್ಲ, ಸೊ ಇವ್ರು ವೈಟ್ ಟಿ ಶರ್ಟ್ ಕೊಟ್ಟಿದ್ದೆ, ಇಬ್ರು ಮ್ಯಾಚಿಂಗ್ ಹಾಕಿವ ಅಂತೇಳಿ. ಒಲ್ಲೆ ಅಂತವ ಏನ ಅರೆ, ನಾವು ಒಂದ್ ವೈಟ್ ಕಲರ್ ಹಾಕೊಂಡ್ ನಾನು ನೀನು ಮ್ಯಾಚಿಂಗ್ ಹಾಕಿವಿ. ಏನ್ ನೋಡ್ಕೊಂಡಪ್ಪ. ಸೊ ಬರೀ ಹೋಗೋಣಂತ, ಈಗ ಟೈಮ್ ಆಗೈತಿ. ಅನ್ವಿತನ ಸ್ಕೂಲ್ನಾಗ ಗ್ಯಾದರಿಂಗ್ ಎಲ್ಲ ಯಾವ್ಯಾವ ರೀತಿ ಆಗುತ್ತೆ, ಎಷ್ಟು ಸಾಧ್ಯ ಆಗತ್ತ ಅಷ್ಟು ಅದು ಕ್ಯಾಪ್ಚರ್ ಮಾಡ್ಕೊಂಡು ಟ್ರೈ ಮಾಡ್ತೀನಂತ. ಸೊ ಬರೀ ಹೋಗಿ ಬರೋಣ. ನೋಡ್ರಿ, ನಮ್ಮ ಅರ್ವಿನಂದು ಇನ್ನೂ ರೆಡಿ ಆಗೋದನ್ನ ಮುಗಿಯವಲ್ದ. ಹಾಂ ಅರ್ವಿನ, ಹ್ಞೂ ನಡಿ, ಸ್ಲಿಪ್ಪರ್ ಹಾಕೊ ನೋಡಿ. ಹ್ಞೂ, ಹಾಕೊಂಡ್ ನಡಿ, ಕೆಳಗ್ ಬಂದ್. ಸೊ ನೋಡ್ರಿ, ನಾವು ಫುಲ್ ಎಲ್ಲ ರಶ್ ಆಗಿರ್ತೈತಿ, ಎಲ್ಲ ಜನ ಬಂದಿರ್ತಾರ, ಸೀಟ್ ಎಲ್ಲ ಫುಲ್ ಆಗಿರ್ತೈತಿ ಅಂತ ಅನ್ಕೊಂಡಿದ್ವಿ. ಬಟ್ ಎಲ್ಲ ಇನ್ನೂ ಬಂದಿಲ್ಲ ಯಾರು. ಚಲೋ ಆಯ್ತು. ಮಮ್ಮಿ ಜಲ್ದಿ ಬಾ, ಫ್ರಂಟ್ ಕುಂದ್ರಾಕಂತಿ, ಮುಂದೆ ಕುಂದ್ರು, ಅವಾಗ ನೀಟಾಗಿ ಕಾಣಿಸ್ತೈತಿ ಡ್ಯಾನ್ಸ್ ಮಾಡೋದು ಅಂತಂದು ಹೇಳಿದ್ಲು. ಹಾಂ ಸರಿ, ಮುಂದೆ ಕುಂದ್ರ ನಡಿ. ನಿನ್ ಹೆಸರೆಲ್ಲ ಹೋಗೈತಿ ನೋಡಿ.
ನಾವು 4 ಪೀಸ್ ಕಡಿಮೆ ತಿಂತೇವೆ, ಯಾಕಂದ್ರೆ ಮತ್ತೆ ನಾಳೆಗೆ ಬೇಕಲ್ಲಪ್ಪ.
ಸೊ ಈಗ ಒಂದ್ ಸ್ವಲ್ಪ ಅನ್ವಿತನ ಕ್ಲಾಸ್ ರೂಮ್ಗೆ ಹೋಗಿ ನೋಡ್ಕೊಂಡ್ ಬರೋಣ ಅಂತಂದು ಹೊಂಟೇನಿ. ಏನು ಒಳಗೆ ಬಿಡ್ತಾರೋ ಎಲ್ಲೋ ಗೊತ್ತಿಲ್ಲ. ಸೊ ಬರೀ ಹೋಗಿ ನೋಡ್ಕೊಂಡ್ ಬರೋಣ. ಸೊ ಎಲ್ಲ ರೆಡಿ ಮಾಡಕ್ ಹೊಂಟಾರ. ಹಾ, ಏನ್ ಅನ್ವಿತಾ, ಮೇಕಪ್ ಮಾಡ್ಬೇಕಾ ಇನ್ನು? ಹಾ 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 ಏನ್ ತಿಂದಿ? ಏನ್ ತಿಂದಿ? ತಿಂದಿ? ಒಳಗ್ ಬಿಡ್ತಾರಿಲ್ಲ ನಾವ್ ಬಂದ್ರ? ನಮ್ಮನ್ನ ಒಳಗ್ ಬಿಡ್ತಾರಿಲ್ಲ. ಸೊ ನೋಡ್ರಿ, ಅಲ್ಲ ಅನ್ವಿತಾ ಕ್ಲಾಸ್ ರೂಮ್ನಾಗ ಅದಾಳ. ಕಾಸ್ಟ್ಯೂಮ್ ಒಂದ್ ಹಾಕ್ಯಾರ, ಇನ್ನು ಮೇಕಪ್ ಅದು ಏನು ಮಾಡಿಲ್ಲ. ಸೊ ಸ್ನ್ಯಾಕ್ಸ್ ಅದು ತಿಂದಾರಂತ. ಓಹೋ, ಚಂದ ಆಗೈತಿ. ಸೊ ನೋಡ್ರಿ, ನಾವ್ ಒಳಗ್ ಹೋಗ್ಬೇಕಂತಂದ್ ಮಾಡಿದ್ರ ಅಲ್ಲಿ ಒಳಗ್ ಬಿಡಂಗಿಲ್ಲ ಅಂತ, ಅಲೋ ಇಲ್ಲ ಅಂತ. ಸೊ ಇಲ್ಲೇ ನಿಂತು ನೋಡಕಂತೀನಿ. ವೈಟ್ ಕಲರ್ ಮತ್ತು ಸ್ಕೈ ಬ್ಲೂ ಕಲರ್ ಹಾಕ್ಯಾರ ಕಾಸ್ಟ್ಯೂಮ್.
ಇಲ್ಲಿ ಹೊರಗೆ ಬರ್ತೀನಿ ಮಮ್ಮಿ ಬಾ ಅಂತಂದ್ಲು. ಸೊ ಈಗ ನೋಡ್ರಿ ಬಂದ್ಲು. ನೋಡ್ತಿರ್ಬೋದು ಈ ರೀತಿಯಾಗಿ ರೆಡಿ ಮಾಡ್ಯಾರ. ಈಗ ಇನ್ನೂ ಏನು ಮೇಕಪ್ ಅದೇನು ಮಾಡಿಲ್ಲ. ಸೊ ನೋಡ್ತಾ ಇರ್ಬೋದು ಮನೆಯಿಂದ ಬಾಚಿ ಕಳ್ಸಿರೋಂಥ ಹೇರ್ ಸ್ಟೈಲ್ ನೋಡ್ರಿ ಯಾವ ಅವಾಂತರ ಆಗೈತಿ ಅಂತೇಳಿ. ಸೊ ಎಲ್ಲ ಬಿಚ್ಕೊಂಡ್ಬಿಡ್ತಂತ ಅದು ಕಾಸ್ಟ್ಯೂಮ್ ಅದು ಹಾಕ್ಬೇಕಾದ್ರ ಬನ್ನು. ಸೊ ಯಾರೋ ಮತ್ತು ಬಾಚಿ ಹಾಕಿದ್ರಂತ ನೋಡ್ರಿ. ಸೊ ಹಾಗಾಗಿ ಕ್ರಾಫ್ಟ್ ಅದೆಲ್ಲ ತೆಗ್ದಿರೋದೆಲ್ಲ ಹೋಗೈತಿ. ಮತ್ತು ನೋಡಿದ್ರೆ ಹಂಗಂತೇಳಿ ಒಂದಲ್ಲ ಅಂತ ಎರಡಲ್ಲ ಅಂತ ಮೂರು ಮೂರು ರಬ್ಬರ್ ಬ್ಯಾಂಡ್ ಹಾಕಿ ಗಟ್ಟಿಯಾಗಿ ಹಾಕಿ ಕಳ್ಸಿ ನೋಡ್ರಿ, ಆದರೂ ಬಿಚ್ಕೊಂಡೈತಿ.
ನಾವು ಪ್ರಾಕ್ಟೀಸ್ ಮಾಡಿ.
ಹಾ ಹಾ, ಮತ್ ಮಾಡಿಸ್ತಾರನ ಇನ್ನ ಇಲ್ಲ?
ಇಲ್ಲ, ಒಂದ ಸಲ.
ಎಷ್ಟ್ ಸಲ ಮಾಡ್ರಿ ಇವತ್ತ?
ಒಂದ ಸಲ.
ಇವತ್ತ ಒಂದ ಸಲ ಮಾಡ್ರಿ.
ತಾಕತ್ತ ಬಿಡ್ತಲ್ಲ, ಕೆಳಗೂ ಬಂದ್ ಮಾಡ್ಯಾರ, ಮೇಲೂ ಬಂದ್ ಮಾಡ್ಯಾರ.
ಈಗ ನೋಡ್ರಿ ಅನ್ವಿತ ಹೊಟ್ಟೆ ಹಸಿವಾಕಂದೈತಿ, ಏನಾದ್ರು ತಗೊಂಬಾ ಮಮ್ಮಿ ಅಂತಂದ್ಲು. ಸೊ ಹಂಗಾಗಿ ಅಕ್ಕಿಗೆ ಅಂತೇಳಿ ಬೇಲ್ಪುರಿ ತಗೊಂಡ್ ಹೊಂಟೇನಿ. ಕ್ಲಾಸ್ ರೂಮಿಗೆ ಹೋಗಿ ಕೊಟ್ಟು ಬರ್ಬೇಕು. ಕ್ಲಾಸ್ ರೂಮಿಗೆ ಒಳಗೆ ಅಂಕರ್ ಬಿಡಂಗಿಲ್ಲ, ಇಲ್ಲೇ ಸೈಡ್ ಇಲ್ಲೇ ಕರ್ದು ಕೊಡ್ಬೇಕು. ಎಷ್ಟೊತ್ತರೆಗೂ ವೇಟ್ ಮಾಡಿದೆ ಮೇಕಪ್ ಮಾಡಕ್ಕೆ ಅಂತೇಳಿ ಕರ್ಕೊಂಡು ಹೋಗಿದ್ರಂತ. ಸೊ ಅರ್ಧಕ್ಕೆ ಬಂದು ನೋಡ್ರಿ ಮೇಕಪ್ ಮಾಡಿಸ್ಕೊಂಡ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಮೇಕಪ್ ಸ್ವಲ್ಪ ಮಾಡ್ಯಾರ, ಇಯರಿಂಗ್ಸ್ ಅದು ಹಾಕ್ಯಾರ. ಸೊ ವೇಟ್ ಮಾಡಕ್ಕಂತಿದ್ನಲ್ಲ, ಸ್ನ್ಯಾಕ್ಸ್ ಕೊಟ್ಟು ಹೋದ್ರಾಯ್ತು ಅಂತೇಳಿ ಸ್ನ್ಯಾಕ್ಸ್ ಕೊಟ್ಟು ಸೊ ಈಗ ಬಂದೆ. ಈಗ ಮತ್ತೆ ಮೇಕಪ್ ಮಾಡಿಸ್ಕೊಳಕ್ಕೆ ಅಂತೇಳಿ ಹೋಗ್ಯಾಳ. ಸೊ ಈಗ ಇನ್ಮ್ಯಾಗ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಟೈಮು 6 ಗಂಟೆ ಮ್ಯಾಲಾಗೈತೆ ಅಂತಲೇ ಹೇಳ್ಬೋದು. ಸೊ ಇನ್ನಾದರೂ ಯಾವ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ. ನಂಗೆ ಗೊತ್ತು, ಪ್ರತಿ ವರ್ಷ ಬರ್ತೀನಲ್ಲ, ಸ್ವಲ್ಪ ಲೇಟನ ಆಗುತ್ತೆ ಪ್ರೋಗ್ರಾಮ್ನ ಸ್ಟಾರ್ಟ್ ಆಗಾಕ. ಕತ್ಲಾಗಿರ್ತೈತೆ ನೋಡ್ರಿ, ಅವಾಗ ಸ್ಟಾರ್ಟ್ ಮಾಡ್ತಾರೆ. ಹಸ್ಬೆಂಡನ್ನು ಈಗ ಬಂದರು ಡ್ಯೂಟಿಯಿಂದ ಡೈರೆಕ್ಟಾಗಿ ಇಲ್ಲಿಗೆನ. ಹಸ್ಬೆಂಡ್ ಬಂದು ಒಂದು ಸ್ವಲ್ಪ ಹೊತ್ತಿಗೆನ ಅರವಿನ್ ಅವ್ರ ಪಪ್ಪನ ಕರ್ಕೊಂಡೋಗಿ ಅಲ್ಲೇ ಸ್ನ್ಯಾಕ್ಸ್ ಅದು ಕೊಡ್ಸ್ಕೊಂಬಂದ ನೋಡ್ರಿ. ಬೇಲ್ಪುರಿ ಕೊಡಿಸಿದ್ದೆ. ಸೊ ಅದನ್ನು ತಿಂದು ಒಂದು ಅರ್ಧ ಗಂಟೆ ಮೇಲೆ ಆಗಿತ್ತು. ಮತ್ತು ಹಸ್ಬೆಂಡ್ ಬಂದ್ರಲ್ಲ, ಹಸ್ಬೆಂಡ್ನು ಕರ್ಕೊಂಡೋಗಿ ಸ್ನ್ಯಾಕ್ಸ್ ಅದನ್ನು ಕೊಡ್ಸ್ಕೊಂಬಂದನ, ಬ್ರೆಡ್ಡು ಮತ್ತು ಬಿಸ್ಕೆಟ್ ಅದು. ಸೊ ತಿಂತಾ ಕುಂತೆ ನೋಡ್ರಿ. ಥಂಡಿ ಒಂದು ಸ್ಟಾರ್ಟ್ ಆಗಿಬಿಟ್ಟೈತಿ. ಸೊ ಹೆಂಗಿದ್ರು ಜಾಕೆಟ್ ಅದೆಲ್ಲ ತಂದಿದ್ವಿ, ಇರಲಿ ಅಂತ ಸೇಫ್ಟಿಗೆ. ಮತ್ತು ನೈಟ್ ಆಗುತ್ತಲ್ಲ, ಹೊಳ್ಳಿ ಬರುವಾಗ ಥಂಡಿ ಹತ್ತತ್ತ ಅಂತೇಳಿ ಅನ್ವಿತಾಗ ನನಗೆ ಅರ್ವಿನ್ಗೂ ತೊಗೊಂಬಂದೈತಿ.
ಸೊ ಇವಾಗ ಸ್ವಲ್ಪ ಹೊತ್ತಾಯ್ತು ನೋಡ್ರಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ. ಈಗೇನು ಮಾಡಕ್ಕಂತಾರಲ್ಲ, ಇದು ಬಂದು ಅನ್ವಿತಾ ಕ್ಲಾಸ್ಮೇಟ್ ಅವ್ರದ್ದು ನೋಡ್ರಿ ಡ್ಯಾನ್ಸು. ಸೊ ಇನ್ನು ಸ್ವಲ್ಪ ಹೊತ್ತಿಗೆ ಅನ್ವಿತಾನು ಇನ್ನೇನು ಬರ್ತಾಳ ಡ್ಯಾನ್ಸ್. ಸೊ ನೋಡ್ರಿ, ಯಾಕಂದ್ರೆ ಭಾಳಷ್ಟು ಹುಡುಗರು ಇರ್ತಾರಲ್ಲ, ಅಷ್ಟಾಗಿ ಕಾಣಂಗಿಲ್ಲ. ಅಬ್ಸರ್ವ್ ಮಾಡಿ ದಿಟ್ಟಿಸ್ ನೋಡಿದಾಗ ಕಾಣ್ತಾಳ. ಆ್ಯಕ್ಚುಲಿ ಈ ವರ್ಷ 2 ಡೇಸ್ ಆ್ಯನ್ಯುವಲ್ ಡೇ ಫಂಕ್ಷನ್ ಇಟ್ಕೊಂಡಾರ ನೋಡ್ರಿ ಗ್ಯಾದ್ರಿಂಗು. LKGಯಿಂದ ಫೋರ್ತ್ವರೆಗೂ ನಿನ್ನೆ ಇಟ್ಕೊಂಡಾರ. ಆ್ಯಂಡ್ ಅಂದ್ರೆ ಅನ್ವಿತನ ಗ್ಯಾದ್ರಿಂಗ್ ಏನಿತ್ತಲ್ಲ, ಸೊ ಅದ್ರ ಹಿಂದಿನ ದಿನ. ಸೊ ಅನ್ವಿತಾ ಮಾಡೋ ದಿನ ಫಿಫ್ತಿಂದ ಮತ್ತು 10thವರೆಗೂ ಒಂದಿನ ಇಟ್ಕೊಂಡಾರ ನೋಡ್ರಿ. ಒಟ್ಟು ಸಿಕ್ಸ್ ಕ್ಲಾಸಸ್ ಡಿವೈಡ್ ಆಗಿ ಮಾಡ್ಕೊಂಡಾರ. ನಿನ್ನೆ ಸಿಕ್ಸ್ ಕ್ಲಾಸಸ್ಸು, ಇವತ್ತು ಸಿಕ್ಸ್ ಕ್ಲಾಸಸ್ಸು. ಸೊ ಹಾಗಾಗಿ ಸ್ವಲ್ಪ ಜಲ್ದಿ ಅಂದರೂ ಆಯಿತು, 9:30 10 ಗಂಟೆ ಆಯಿತು ಮನೆಗೆ ಬರೋಷ್ಟ್ರೊಳಗೆ. ಸೊ ಸಿಕ್ಸ್ ಕ್ಲಾಸಸ್ ಅಂದ್ರೆ 10 ಗಂಟೆ ಆಯಿತು ನೋಡಿರಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಒಂದು 7:30 ಹಿಂಗಾಯ್ತು ಅಂತಲೇ ಹೇಳ್ಬೋದು. ಇದೇ ವರ್ಷ 2 ದಿನ ಗ್ಯಾದ್ರಿಂಗ್ ಫಂಕ್ಷನ್ ಇಟ್ಕೊಂಡಾರ ನೋಡ್ರಿ. ಪ್ರತಿ ವರ್ಷ LKGಯಿಂದ 10thವರೆಗೂ ಒಟ್ಟು ಒಂದೇ ದಿನ ಮಾಡ್ತಿದ್ರು ಗ್ಯಾದ್ರಿಂಗ್ ಫಂಕ್ಷನ್ನು. ಸೊ ಈ ವರ್ಷನೇ ಈ ರೀತಿಯಾಗಿ 2 ದಿನ ಮಾಡ್ಕೊಂಡಾರ. ಸೊ ನೈಟ್ ಇಡೋ ಬದಲು ಫಂಕ್ಷನ್ನ ಈವ್ನಿಂಗ್ದ ಸ್ಟಾರ್ಟ್ ಮಾಡೋ ಬದಲು ಒಂದು ಮಧ್ಯಾಹ್ನ ಮ್ಯಾಗ ಒಂದು 12 ಗಂಟೆಯಿಂದ ಸ್ಟಾರ್ಟ್ ಮಾಡಿಬಿಟ್ರೆ ಡೇ ಟೈಮ್ನಾಗ ಬರೋರು ಡೇ ಟೈಮ್ನಾಗ ಬರ್ತಾರೆ, ನೈಟ್ ಟೈಮ್ನಾಗ ಬರೋರು ನೈಟ್ ಟೈಮ್ನಾಗ ಬರ್ತಾರೆ. ಹಂಗೆ ಅದು ಒಂದು ರೀತಿ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು. ಬಟ್ ಆಫೀಸ್ ವರ್ಕ್ ಅದು ಹೋಗೋರ್ಗೆ ಪಾಸಿಬಲ್ ಆಗಂಗಿಲ್ಲ ಬರಾಕ, ಅಂಥವ್ರಿಗಷ್ಟೇ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಎಸ್, ಈಗ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಎಂಟ್ರಿ ಆದ್ಲು. ಸೊ ನೋಡ್ತಾ ಇರ್ಬೋದು, ಕೆಳಗೆ ಕುಂತಾಳ ನೋಡ್ರಿ, ಝೂಮ್ ಹಾಕಿ ತೋರ್ಸಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ಇದೊಂದು ಸೀನಾಗ ಅಷ್ಟೇ ಸ್ವಲ್ಪ ಕಾಣಿಸ್ತಾಳ. ಇನ್ನು ನೋಡಿದ್ರೆ ಸೆಕೆಂಡ್ ಲೈನ್ನಾಗ ನಿಂತಾಳ, ಬ್ಯಾಕ್ ಸೈಡ್ ಈ ಕಡೆ ಲಾಸ್ಟ್ ಕಾರ್ನರಿಗೆ ನಿಂತಾಳ. ಸೊ ನೋಡ್ತಾ ಇರ್ಬೋದು ನೋಡ್ರಿ, ಅನ್ವಿತಾ ಎಲ್ಲದಾಳ ಅಂಥೇಳಿ ಗೆಸ್ ಮಾಡ್ರಿ. ಅಷ್ಟು ಮಕ್ಳ ಮಧ್ಯೆ ಝೂಮ್ ಹಾಕಿನ ತೋರ್ಸಕ್ಕಂತೀನಿ. ಬಟ್ <laughs> ರಾ ವಿಡಿಯೋಸ್ ಹಾಕೋಕ್ಕಾಗಂಗಿಲ್ಲ, ಯಾಕಂದ್ರೆ ಕಾಪಿರೈಟ್ ಇಶ್ಯೂ ಬರ್ತೈತಿ. ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ ನೋಡ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಅನ್ವಿತಾ ಡ್ಯಾನ್ಸ್ ಮಾಡಿದ್ಲು ಅಂತೇಳಿ. ಸ್ವಲ್ಪ ಸ್ವಲ್ಪ ಅಷ್ಟು ಕಾಣಿಸಲ್ಲ ನೋಡ್ರಿ. ಫುಲ್ ಡ್ಯಾನ್ಸ್ ಅಂತೂ ರೆಕಾರ್ಡ್ ಮಾಡೋಕೆ ಆಗಲಿಲ್ಲ. ಆ್ಯಂಡ್ ನಾನು ಎಷ್ಟೆಲ್ಲ ಸರ್ಕಸ್ ಮಾಡಿದೆ ವಿಡಿಯೋ ಒಳಗೆ, ಅನ್ವಿತಾ ನೀಟಾಗಿ ಕಾಣುವಂಗೆ ವಿಡಿಯೋ ಮಾಡ್ಕೋಬೇಕು ಅಂತೇಳಿ. ಸೊ ಫಸ್ಟು ಫ್ರಂಟ್ ಹೋದೆ. ಸೊ ಅಲ್ಲಿ ಒಂದು ಸ್ವಲ್ಪ ಕಾಣಿಸ್ಕೊಂಡ್ಲು. ಆನಂತರ ಫ್ರಂಟ್ ನಿಂತಿರ್ತಾರಲ್ಲ ಹುಡುಗರು, ಸೊ ಅಲ್ಲಿಂದ ಕಾಣಿಸ್ಲೇ ಇಲ್ಲ. ಮತ್ತು ಸೈಡ್ ಬಂದು ವಿಡಿಯೋ ಮಾಡಿಕೊಂಡೆ. ಸೊ ಅಲ್ಲೂ ಒಂದು ಸ್ವಲ್ಪ ಕಾಣಿಸ್ಕೊಂಡ್ಲು ನೋಡ್ರಿ. ಸೊ ಹಾಗಾಗಿ ಫುಲ್ ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಡ್ಯಾನ್ಸ್ ಅದು ಮಾಡಿಂದ ನಿಮ್ಮ ನಿಮ್ಮ ಮಕ್ಕಳನ್ನ ಹೋಗಿ ಕರ್ಕೊಂಡು ಬರ್ರಿ ಅಂತಂದು ಹೇಳಿದ್ರು. ಸೊ ಅಲ್ಲೂ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಸೊ ಎಲ್ಲರೂ ಒಟ್ಟಿಗೆ ಬಂದ್ಬಿಡ್ತಾರಲ್ಲ, ಅಂದ್ರೆ ಡ್ರೆಸ್ ಚೇಂಜ್ ಮಾಡಿಸಿನ ಹೊರಗೆ ಬಿಡ್ತಾರೆ ಅವರು. ಸೊ ಅಲ್ಲಿ ಕಾಸ್ಟ್ಯೂಮ್ ಫುಲ್ ಮೇಕಪ್ ಎಲ್ಲ ಆಗಿದ್ದು, ಅಲ್ಲೂ ಫೋಟೋಸ್ ತೊಗೊಳಕ್ಕಾಗಲಿಲ್ಲ. ಗ್ರೂಪ್ನಾಗೆಲ್ಲ ತೆಗೆದು ಫೋಟೋಸ್ ಬಿಡ್ತೀವಿ ಅಂತಂದರು. ಸೊ ಅಲ್ಲಿ ಏನು ಫೋಟೋಸ್ ಏನು ತೆಗ್ದೇ ಇಲ್ಲ. ಸಿಂಗಲ್ ಸಿಂಗಲ್ ಆದರೂ ನಿಲ್ಲಿಸ್ಬೇಕಿಲ್ಲ ಅಂದ್ರೆ ಇಬ್ಬಿಬ್ಬರು ಮೂರು ಮೂರು ಜನ ಮಕ್ಕಳನ್ನಾದ್ರೂ ನಿಲ್ಲಿಸಿ ಫೋಟೋ ತೆಗ್ದೇ ಇಲ್ಲ ನೋಡಿರಿ. ಸೊ ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಅಂತ ಆಯಿತು ಅಂತಲೇ ಹೇಳ್ಬೋದು. ಫೋಟೋಸ್ ತೆಗ್ದೈತಿ ಮೇಡಮ್, ಗ್ರೂಪಿಗೆ ಹಾಕ್ತೀವಿ ಅಂತ ಅಂದರು. ಸೊ ನಮಗೂ ತೆಗಿಯಕ್ಕೆ ಬಿಡಲಿಲ್ಲ, ಸೊ ಅವರು ತೆಗ್ದಿಲ್ಲ. ಸೊ ಆ್ಯನ್ಯುವಲ್ ಗ್ಯಾದ್ರಿಂಗ್ಗೆ ಅಂತೇಳಿ ಅಷ್ಟೆಲ್ಲ ಅಮೌಂಟ್ ಪೇ ಮಾಡಿಸ್ಕೊಂಡಿರ್ತಾರೆ. ಸೊ ನಮ್ಮ ಮಕ್ಕಳದು ಫೋಟೋಸ್ ಕಾಸ್ಟ್ಯೂಮ್ ಒಳಗೆ ಫೋಟೋಸ್ ತೊಗೊಳಕ್ಕೆ ಬಿಡಲ್ಲ ನೋಡ್ರಿ. ಸೊ ಅಟ್ಲೀಸ್ಟ್ ಅವರಾದರೂ ನೀಟಾಗಿ ಒಬ್ಬೊಬ್ಬರನ್ನ ನಿಲ್ಸಿದ್ರು ತೆಗಿತಾರ, ಅದೂ ಇಲ್ಲ. ಸೊ ಅದೊಂದು ಬೇಜಾರಾಯ್ತು ಅಂತಲೇ ಹೇಳ್ಬೋದು. ಸೊ ಗ್ಯಾದ್ರಿಂಗ್ ಎಲ್ಲ ಮುಗೀತು. ಸೊ ಫುಲ್ ಎಲ್ಲ ಡ್ಯಾನ್ಸ್ ಎಲ್ಲ ಅದನ್ನು ನೋಡ್ಕೊಂಡನ ಬಂದ್ವಿ ಅಂತಲೇ ಹೇಳ್ಬೋದು ಮನೆ ಕಡೆಗೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡು, ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.